ಭಾರತದ ಇತಿಹಾಸದಲ್ಲಿ sardar vallabhbhai patel ಅವರ ಹೆಸರು ಚಿನ್ನದ ಅಕ್ಷರಗಳಲ್ಲಿ ಬರೆಯಲ್ಪಟ್ಟಿದೆ. ಅವರು ಭಾರತದ ಏಕತೆ ಮತ್ತು ಅಖಂಡತೆಯ ಸಂಕೇತ ಎಂದು ಗುರುತಿಸಲ್ಪಟ್ಟಿದ್ದಾರೆ. ಲೋಹಪುರುಷ ಎಂದೇ ಕರೆಯಲ್ಪಡುವ ಪಟೇಲ್ ಅವರು ತಮ್ಮ ಧೈರ್ಯ, ದೃಢನಿಶ್ಚಯ ಮತ್ತು ದೇಶಭಕ್ತಿಯಿಂದ ಎಲ್ಲರ ಹೃದಯ ಗೆದ್ದಿದ್ದರು. ವಲ್ಲಭಭಾಯಿ ಪಟೇಲ್ ಅವರು ಅಕ್ಟೋಬರ್ 31, 1875ರಂದು ಗುಜರಾತಿನ ನಡಿಯಾಡ್ ಎಂಬ ಸ್ಥಳದಲ್ಲಿ ಜನಿಸಿದರು. ಅವರ ತಂದೆಯ ಹೆಸರು ಝಾವರ್ಭಾಯಿ ಪಟೇಲ್ ಮತ್ತು ತಾಯಿಯ ಹೆಸರು ಲಾಡ್ಬಾಯಿ. ಬಾಲ್ಯದಲ್ಲೇ ಅವರು ಶ್ರಮ, ಸತ್ಯನಿಷ್ಠೆ ಮತ್ತು ನ್ಯಾಯಪ್ರಿಯತೆಯನ್ನು ಅಳವಡಿಸಿಕೊಂಡರು. ಅವರು ಲಂಡನ್ನಲ್ಲಿ ಕಾನೂನು ವ್ಯಾಸಂಗ ಮಾಡಿ ಭಾರತಕ್ಕೆ ವಕೀಲರಾಗಿ ಮರಳಿ ಬಂದರು. ಭಾರತದ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಪಟೇಲ್ ಅವರು ಮಹಾತ್ಮ ಗಾಂಧೀಜಿಯ ಮಾರ್ಗದರ್ಶನದಲ್ಲಿ ಅಹಿಂಸೆ ಮತ್ತು ಸತ್ಯದ ಪಥವನ್ನು ಅನುಸರಿಸಿದರು. ಅವರು ಖೆಡಾ ಮತ್ತು ಬರ್ಡೋಲಿ ಸತ್ಯಾಗ್ರಹಗಳಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಬರ್ಡೋಲಿ ಸತ್ಯಾಗ್ರಹದ ಯಶಸ್ಸಿನ ನಂತರ ಅವರಿಗೆ ಸರ್ದಾರ್ ಎಂಬ ಬಿರುದು ದೊರೆಯಿತು. ಭಾರತ ಸ್ವಾತಂತ್ರ್ಯ ಪಡೆದ ನಂತರದ ಅವರ ಕೊಡುಗೆ ಅತ್ಯಂತ ಮಹತ್ತರವಾದುದು. ಅವರು ದೇಶದ 562 ಸಂಸ್ಥಾನಗಳನ್ನು ಒಂದೇ ಭಾರತದ ಒಳಗೆ ವಿಲೀನಗೊಳಿಸಲು ತಮ್ಮ ದೃಢನಿಶ್ಚಯ ಮತ್ತು ಬುದ್ಧಿವಂತಿಕೆಯನ್ನು ಬಳಸಿದರು. ಅವರ ಪ್ರಯತ್ನದಿಂದಲೇ ಭಾರತ ಇಂದು ಏಕೀಕೃತ ರಾಷ್ಟ್ರವಾಗಿ ಬೆಳೆದು ಬಂದಿದೆ. ಸರ್ದಾರ್ ಪಟೇಲ್ ಅವರು ಆಡಳಿತದಲ್ಲಿ ಶಿಸ್ತು ಮತ್ತು ನಿಷ್ಠೆಗೆ ಹೆಚ್ಚಿನ ಮಹತ್ವ ನೀಡಿದರು. ಅವರು ಭಾರತದ ಮೊದಲ ಉಪಪ್ರಧಾನಿ ಮತ್ತು ಗೃಹಮಂತ್ರಿಯಾಗಿ ಸೇವೆ ಸಲ್ಲಿಸಿದರು. ಅವರ ಕಾರ್ಯದಕ್ಷತೆ ಮತ್ತು ದೃಢತೆ ಇಂದಿಗೂ ಆಡಳಿತ ವ್ಯವಸ್ಥೆಗೆ ಮಾದರಿಯಾಗಿದೆ. 1950ರ ಡಿಸೆಂಬರ್ 15ರಂದು ಈ ಮಹಾನ್ ನಾಯಕರು ನಮ್ಮನ್ನು ಅಗಲಿದರು. ಅವರ ಸ್ಮರಣಾರ್ಥವಾಗಿ 2018ರಲ್ಲಿ ಗುಜರಾತ್ನಲ್ಲಿ ನಿರ್ಮಿಸಲಾದ ಸ್ಟ್ಯಾಚ್ಯೂ ಆಫ್ ಯುನಿಟಿ ವಿಶ್ವದ ಅತ್ಯಂತ ಎತ್ತರದ ಪ್ರತಿಮೆಯಾಗಿದೆ.